ಇವತ್ತಿನ ದಿನ ಏನಾರ ಕನ್ನಡ ಸಿನಿಮಾ ಮಾಡ್ಬೇಕಂದ್ರೆ ಎರಡು ಗುಂಡಿಗೆ ಬೇಕು ಸರ್. ಸರ್, ಒಂದ್ ಹೇಳಕ್ ಇಷ್ಟಪಡ್ತೀನಿ ಸರ್, ಇವತ್ತಿನ ದಿನ ಏನಾರ ಕನ್ನಡ ಸಿನಿಮಾ ಮಾಡ್ಬೇಕಂದ್ರೆ ಎರಡು ಗುಂಡಿಗೆ ಬೇಕು ಸರ್. ಏನ್ ನಿರ್ಮಾಪಕರು ಇಷ್ಟೊಂದು ಅವಸರ ಯಾವ ಟೈಮಲ್ಲಿ ಇಲ್ಲ, ಇಷ್ಟೊಂದು ಕಲ್ಕೊಳ್ತಾ ಇದ್ದಾರೆ. ಅವ್ರ ನೋವೇನು, ಒಂದು ಅಟ್ಲೀಸ್ಟ್ ನಿಂತಿರೋ ಸಿನಿಮಾಗೆ ನಾವು ಪ್ರೋತ್ಸಾಹ ಕೊಟ್ಟಿಲ್ಲ ಅಂದ್ರೆ ಹೇಗೆ ಸರ್? ಈಗ ನಮ್ಮ ಎಲ್ಲೂ ನಮ್ಮಿಂದ ಅವರಿಂದಾನೇ ನಿರ್ಮಾಪಕರಿಂದ ನಾವೆಲ್ಲ ಬೆಳೆದಿರ್ತೀವಿ. ಒಬ್ಬ ಥಿಯೇಟರ್ ಅವ್ರು ಆಗ್ಬೋದು, ಒಬ್ಬ ಡಿಸ್ಟ್ರಿಬ್ಯೂಟರ್ ಆಗ್ಬೋದು, ಒಂದು ಕಲಾವಿದ ಆಗ್ಬೋದು. ಕಲಾವಿದರು ಎಲ್ಲರೂ ಬರ್ತಾ ಇದ್ದಾರೆ, ಕೆಲವರು ಮಾತ್ರ ನಮ್ಮ ಮುಖಾಂತರನೇ ಅವ್ರಿಗೆ ದೂರವಾಣಿ ಮೂಲಕ ಕೇಳಿದ್ವಿ ಸರ್. ನಾವು ಎರಡನೇ ತಾರೀಕು ಬರ್ತೀವಿ ಅಂತ ಹೇಳಿದ್ರು. ನಮ್ಮ ಗೋವಿಂದನ್ ಅವರು ಫೋನ್ ಮಾಡಿದಾಗ ನಮ್ಗೆ ಯಾರ್ದು ಫೋನ್ಗೆ ಸ್ಪಂದಿಸಿರ್ಲಿಲ್ಲ. ಅವ್ರ ಎದುರಿಗೆ ಎರಡನೇ ತಾರೀಕು ನಮಗೆ ಬರ್ತೀವಿ ಅಂತ ಹೇಳಿದ್ರು, ಆಶ್ವಾಸನೆ ಕೊಟ್ಟಿದ್ರು. ಈಗ ಬಂದಿಲ್ಲ ಅಂತ ಈಗ ಹೇಳ್ತಾ ಇದ್ರು. ಅದು ತಪ್ಪು ಸರ್.
ಯಾವುದಕ್ಕೂ ಬಂದಿಲ್ಲ ಅಣ್ಣ.
ನಿಮ್ಮಿಂದಾನೇ ಬೆಳೆದು, ನಿಮ್ಮಿಂದಾನೇ ಹಣ ಬೆಳೆದು ಎಲ್ಲ ಮಾಡಿ ಹೆಸರು ಮಾಡಿಕೊಂಡು ಒಂದು ಸಿನಿಮಾನ ನಾವು ಇದು ಒಂದು ಮೇಲ್ ತರ್ಬೇಕನ್ನೋದು ಉದ್ದೇಶ ಅವರಲ್ಲಿ ಇಲ್ಲ ಅಂದ್ರೆ ಯಾತಕ್ಕೆ ಮಾಡ್ಬೇಕು ಸರ್? ಅವ್ರು ಹೇಳಿದ್ ಕರೆಕ್ಟ್.
ನಮ್ಮ ನಟರು ಯಾಕೆ ಬರೋಕ್ ಸಾಧ್ಯ ಇಲ್ಲ, ನಟಿಯರು ಬರೋಕ್ ಸಾಧ್ಯ ಇಲ್ಲ. ಇಂಥ ಸಂದರ್ಭದಲ್ಲಿ ಎಲ್ಲಾ ನಟರು ಎಲ್ಲಾ ನಟಿಯರು ಅದಕ್ಕೆ ಬೆಂಬಲವನ್ನ ಕೊಟ್ಟು ಕನ್ನಡ ಸಿನಿಮಾನ ಉಳಿಸುವಂತ ಕೆಲಸ ಮಾಡೋಣ. ನಾವು ಸದಾಕಾಲ ಇರ್ತೇವೆ. ನಮ್ಮ ಕಿಟ್ಟಣ್ಣ ಅವರು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಸಂಜು ವೆಡ್ಸ್ ಗೀತಾ ಅಂತ ತುಂಬಾ ಅದ್ಭುತವಾಗಿದೆ. ಮಾದೇಶ ಚೆನ್ನಾಗಿದೆ. ಆ ಸಿನಿಮಾ ಯಾವುದೇ ಕನ್ನಡ ಸಿನಿಮಾ ಇರಲಿ, ನಾವೆಲ್ಲರೂ ಒಟ್ಟಿಗೆ ಅದ್ರ ಪರವಾಗಿ ನಿಲ್ಲೋದ್ರ ಮುಖಾಂತರ ಆ ಸಿನಿಮಾವನ್ನ ಮುಟ್ಲಿಕ್ಕೆ ಯಾವುದೇ ಥಿಯೇಟರ್ಗಳಿಗೆ ಅವಕಾಶ ಇಲ್ಲ. ಮುಟ್ಟಿದ್ದೇ ಆದ್ರೆ ಪರಭಾಷೆ ಚಿತ್ರಗಳನ್ನ ಬಿಡುಗಡೆ ಮಾಡಿ ಕನ್ನಡ ಸಿನಿಮಾ ಕಿತ್ತಾಕಿದ್ರೆ ಖಂಡಿತವಾಗ್ಲೂ ಅದ್ರ ವಿರುದ್ಧ ನಾವು ಹೋರಾಟವನ್ನ ಮಾಡಬೇಕಾಗುತ್ತೆ ಅಂದ್ರೆ.